Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಇನ್ನು ಪ್ರಜ್ವಲ್ ರೇವಣ್ಣಗೆ ನ್ಯಾಯಾಧೀಶರು ಪ್ರಶ್ನೆಯನ್ನ ಕೇಳ್ತಾರೆ, ನಿಮ್ಮ ಹೆಸರೇನು ಅಂತ ಆರಂಭ ಆಗತ್ತೆ. ದೆಹಲಿಯಲ್ಲಿ ಸಿಎಂ ಭೇಟಿಯಾಗಿದ್ರು ಸಚಿವ ನಾಗೇಂದ್ರ. ಇದು ಇನ್ನೊಂದು ವಿಚಾರ, ಇನ್ನೊಂದು ಸುದ್ದಿ ಇದು. ಹಗರಣದ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ ಬಿ.ನಾಗೇಂದ್ರ. ತಮ್ಮ ಪಾತ್ರ ಏನೂ ಇಲ್ಲ ಎಂಬ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಡೆತ್ ನೋಟ್ನಲ್ಲಿ ಪದ್ಮನಾಭ ಹೆಸರಿದೆ, ಸಚಿವರು ಅಂತ ಬಳಕೆ ಮಾಡಲಾಗಿದೆ, ಆದರೆ ಇದರಲ್ಲಿ ನನ್ನ ಪಾತ್ರ ಇಲ್ಲ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
Chandrashekaran ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಸಿಐಡಿ ವರದಿಗಾಗಿ ಕಾದು ಕೂತಿದ್ದಾರೆ ಸಿಎಂ. ಪ್ರಾಥಮಿಕ ವರದಿ ಆಧರಿಸಿ ಮುಂದಿನ ಕ್ರಮಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ಅಧಿಕಾರಿ Chandrashekaran ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಸಚಿವರ ವಿರುದ್ಧ ಇರುವಂತಹ ಗಂಭೀರ ಆರೋಪಕ್ಕೆ ಸಚಿವ ನಾಗೇಂದ್ರ ತಲೆದಂಡಾಗುವ ಸಾಧ್ಯತೆ ಇದೆ. ದೆಹಲಿಯಲ್ಲಿ ಸಿಎಂ ಅನ್ನ ಭೇಟಿಯಾಗಿದ್ದಾರೆ ಸಚಿವ ನಾಗೇಂದ್ರ, ಬಿ.ನಾಗೇಂದ್ರ. ಹಗರಣದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮುಜುಗರ ತಪ್ಪಿಸೋದಕ್ಕೆ ರಾಜೀನಾಮೆಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಲಾಗಿತ್ತು. ತಮ್ಮ ಪಾತ್ರ ಏನೂ ಇಲ್ಲ ಅನ್ನೋ ಬಗ್ಗೆ ಮಾಹಿತಿಯನ್ನ ಸಿಎಂಗೆ ಮನವರಿಕೆ ಮಾಡಿಕೊಡುವಂತಹ ನಿಟ್ಟಿನಲ್ಲಿ ಸಚಿವ ನಾಗೇಂದ್ರ ಮುಂದಾಗಿದ್ದಾರೆ ಅಂತ. ಇಲ್ಲಿ Chandrashekaran ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ವಿರುದ್ಧ ಗಂಭೀರ ಆರೋಪ ಏನಿತ್ತು, ಅದಕ್ಕೋಸ್ಕರ ಮುಜುಗರ ತಪ್ಪಿಸಿಕೊಳ್ಳೋದಕ್ಕೆ ತಲೆದಂಡ ಆಗಬಹುದು, ಸಚಿವರ ತಲೆದಂಡ ಆಗತ್ತೆ ಅಂತೇನು ಹೇಳಲಾಗ್ತಾ ಇತ್ತು. ಅದಕ್ಕೆ ಈಗ ಸಚಿವರ ಪ್ರಯತ್ನ, ಸಿಎಂಗೆ ಮನವರಿಕೆ ಮಾಡಿಕೊಡುವಂತಹ ಒಂದು ನಿಟ್ಟಿನಲ್ಲಿ ಸಚಿವರು ಮುಂದಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಮೋದ್. ಪ್ರಮೋದ್, ಇಲ್ಲಿ Chandrashekaran ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆ ಪಡ್ಕೋಬಹುದು ನಾಗೇಂದ್ರ ಅವರಿಂದ ಮುಜುಗರ ತಪ್ಪಿಸಿಕೊಳ್ಳೋದಕ್ಕೆ ಅಂತ ಹೇಳಲಾಗ್ತಾ ಇತ್ತು. ಇಲ್ಲಿ ನಾಗೇಂದ್ರ ಕಡೆಯಿಂದ ಏನ್ ಪ್ರಯತ್ನ ಆಗ್ತಾ ಇದೆ ಮತ್ತೆ ಈ ಆರೋಪ ಎಷ್ಟು ಗಂಭೀರ ಮಟ್ಟದ್ದು, ರಾಜೀನಾಮೆ ನೀಡಲೇಬೇಕಾಗುವಂತ ಪರಿಸ್ಥಿತಿ ಎದುರಾಗಬಹುದಾ?
ಸುಕನ್ಯಾ, ಮೊದಲನೇದಾಗಿ ಈ ಒಂದು ಪ್ರಕರಣ ಇದೆ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಸಾಕಷ್ಟು ಮುಜುಗರವನ್ನ ತಂದಿದೆ ಅನ್ನೋದು ಸುಳ್ಳಲ್ಲ. ಯಾಕೆಂದ್ರೆ ಈ ಒಂದು ಪ್ರಕರಣದಿಂದ ನೇರವಾಗಿ ಮುಂದಿನ ಹಂತಗಳಲ್ಲಿ, ಅಂದ್ರೆ ಹಿಂದೆ ಕಾಂಗ್ರೆಸ್ ವಿಪಕ್ಷದಲ್ಲಿದ್ದಾಗಲೂ ಕೂಡ ಈಶ್ವರಪ್ಪ ವಿರುದ್ಧ ಇದೇ ಮಾದರಿಯ ಒಂದು ಪ್ರಕರಣ ಎದುರಾಗಿತ್ತು, ಇದೇ ಮಾದರಿಯ ಒಂದು ಆರೋಪ ಕೇಳಿಬಂದಿತ್ತು. ಆಗ ಈಶ್ವರಪ್ಪ ಅವರ ರಾಜೀನಾಮೆಯನ್ನ ಬಯಸಿದ್ರು, ಈಶ್ವರಪ್ಪ ರಾಜೀನಾಮೆ ಕೊಟ್ಟಿದ್ರು ಕೂಡ. ಈಗ ಅಂದು ಗುತ್ತಿಗೆದಾರ ಡೆತ್ ನೋಟ್ ಅನ್ನ ಬರ್ದಿದ್ರೆ ಎಂದು ಸರ್ಕಾರಿ ಅಧಿಕಾರಿಯೊಬ್ಬ ನೇರವಾಗಿ ಡೆತ್ ನೋಟ್ ಅನ್ನ ಬರೆದಿದ್ದಾನೆ. ಆ ಡೆತ್ ನೋಟ್ ಅಲ್ಲಿ ಸಚಿವರ ಹೆಸರಿಲ್ಲದೆ ಇದ್ರು ಕೂಡ ಸಚಿವರು ಅನ್ನುವಂತ ಒಂದು ಉಲ್ಲೇಖವನ್ನ ಕೂಡ ಮಾಡಿದ್ದಾನೆ. ಹಾಗೆ ಸಹಜವಾಗಿ ಸಾಕಷ್ಟು ಅನುಮಾನಗಳು ಬರುತ್ತೆ. ಈಗ TV9ಗೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಈಗ ನಾಗೇಂದ್ರ ಅವರು ಕೂಡ ಮುಖ್ಯಮಂತ್ರಿಗಳು ದೆಹಲಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನ ದೆಹಲಿಯಲ್ಲೂ ಕೂಡ ಹೋಗಿ ಭೇಟಿ ಮಾಡಿದ್ರು. ದೆಹಲಿಯಲ್ಲೂ ಕೂಡ ಮುಖ್ಯಮಂತ್ರಿಗಳ ಜೊತೆಗೆ ಸುಮಾರು ಅರ್ಧ ಗಂಟೆಗಳ ಕಾಲ ಚರ್ಚೆ ಮಾಡಿದ್ರು ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಪ್ರಮುಖವಾಗಿ ನಾಗೇಂದ್ರ ಮನವರಿಕೆ ಮಾಡಿರುವಂತದ್ದು ಏನು ಅಂದ್ರೆ, ಈಗ ಯಾವುದೇ ರೀತಿಯಂತ ತಪ್ಪುಗಳು ತನ್ನ ವತಿಯಿಂದ ಆಗಿಲ್ಲ, ಯಾವುದೇ ರೀತಿಯಂತ ಮೌಖಿಕ ಆದೇಶಗಳನ್ನು ನಾನು ನೀಡಿಲ್ಲ, ಎಲ್ಲವೂ ಲಿಖಿತವಾಗಿ ನಾನು ನೀಡಿರುವಂತಹ ಆದೇಶಗಳು, ನಾನು ಎಲ್ಲೂ ಕೂಡ ಲಿಖಿತ ಆದೇಶಗಳನ್ನು ನೀಡಿಲ್ಲ ಅನ್ನುವಂಥದ್ದು ಒಂದು ಮಾತು. ಅದರ ಜೊತೆ ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ಅಧಿಕಾರಿಗಳು ಮತ್ತೆ ಸರ್ಕಾರಿ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಇದೆ. ಅದರಲ್ಲೂ ಕೂಡ MD Padmanabh ಅವರ ನಡೆ ಏನಿರುತ್ತೆ ಅಥವಾ ಅವರ ಕೃತ್ಯ ಏನಿರುತ್ತೆ ಅದನ್ನು ತನಿಖೆಯಿಂದ ಬಯಲಾಗತ್ತೆ. ಅವರ ತಪ್ಪಿತಸ್ಥರು ಅನ್ನುವಂಥ ಮಾದರಿಯಲ್ಲಿ ಈಗಾಗಲೇ ಚರ್ಚೆಗಳು ಶುರು ಆಗ್ತಾ ಇದೆ. ಅದು ತನಿಖೆಯಿಂದ ಅಷ್ಟೇ ಸ್ಪಷ್ಟವಾಗಬೇಕು ಒಂದು ಭಾಗ. ಇದ್ರ ಜೊತೆ ಜೊತೆಗೆ ಈಗ ಪಕ್ಕದ ತೆಲಂಗಾಣದ ಸಹಕಾರಿ ಬ್ಯಾಂಕ್ಗಳಿಗೆ ಹಣ ಜಮಾವಣೆ ಆಗಿದೆ. ಇದ್ರ ಬಗ್ಗೆ ಕೂಡ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಈಗ TV9ಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ರಾಜ್ಯ ಸರ್ಕಾರ ಪಕ್ಕದ ತೆಲಂಗಾಣದ ಸರ್ಕಾರವನ್ನ ಸಂಪರ್ಕ ಮಾಡಿ ಅಲ್ಲಿನ ಸಹಕಾರ ಇಲಾಖೆಯ ಜೊತೆಗೆ ಮಾತುಕತೆ ಮತ್ತು ಮಾಹಿತಿಯನ್ನ ಕೇಳ್ತಾ ಇದೆ. ಆ ಬ್ಯಾಂಕ್ಗಳಲ್ಲಿ ಅಥವಾ ಆ ಖಾತೆಗಳಲ್ಲಿ ಏನಾದ್ರು ಹಣ ವರ್ಗಾವಣೆ ಆಗಿದ್ರೆ ಕೂಡಲೇ ಆ ಅಕೌಂಟ್ ಅನ್ನ ಫ್ರೀಸ್ ಮಾಡೋ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ಮಾತುಕತೆ ನಡೀತಾ ಇದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಒಟ್ಟಿನಲ್ಲಿ ಈ ಪ್ರಕರಣ ಸಚಿವ ನಾಗೇಂದ್ರ ಅವರಿಗೆ ಇನ್ನಷ್ಟು ಸಂಕಷ್ಟ ತಂದೊಡ್ಬೋದು. ಈಗ ಮುಖ್ಯಮಂತ್ರಿಗಳು ಈ ಬಗ್ಗೆ ಅಂದ್ರೆ ಅಥವಾ ಸಿಎಂ ಅಥವಾ DCM ಇಬ್ರು ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಕೂಡ DK Shivakumar ಅವರು, ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಸಿಬಿಐಗೆ ವಹಿಸಿರುವಂತಹ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತೊಂದರೆ ಆಗಬಾರ್ದು ರಾಜಕೀಯ ಕಾರಣಕ್ಕೆ ಎನ್ನುವಂತಹ ಕಾರಣಕ್ಕೋಸ್ಕರ ರಾಜೀನಾಮೆ ಪಡೆಯುವ ಸಾಧ್ಯಾಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಸುಕನ್ಯಾ,
ಧನ್ಯವಾದ ಪ್ರಮೋದ್.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.